ನಮಸ್ಕಾರ ಸ್ನೇಹಿತರೆ. ಹೀಗೆ ಆ ರಾತ್ರಿ ಹುಣ್ಣಿಮೆ ರಾತ್ರಿ ಚಂದ್ರನ್ ನೋಡ್ತಾ ಇದ್ದೆ. ಎಷ್ಟು ಹೊಳಿತಾ ಇದ್ದಾನೆ ಚಂದ್ರ, ಎಷ್ಟು ತಂಪಾಗಿದ್ದಾನೆ. ಎಲ್ಲ ಮಕ್ಕಳಿಗೂ ಬೇಕಾದ ಚಂದಮಾಮ ಚಂದ್ರ ಅಲ್ವಾ, ಎಷ್ಟು ಖುಷಿಯಾಗಿದ್ದಾನೆ, ನೋಡೋದೇ ಆನಂದ ಅನ್ಸುತ್ತೆ. ಆದ್ರೆ ಆ ಆನಂದದ ಹಿಂದೆ ಸ್ವಲ್ಪ ಯೋಚನೆ ಮಾಡಿದ್ರೆ ಅವನ ಹೊಳಿತಾ ಇದ್ದಾನಲ್ಲ ಬೆಳಕು, ಅದೆಲ್ಲಿಂದ ಬಂತು? ಸೂರ್ಯನಿಂದ ಬಂತು. ನಮ್ಗೆಲ್ಲ ಗೊತ್ತಲ್ಲ, ಸೂರ್ಯ ಬರೀ ಬೆಳಕನ್ ಮಾತ್ರ ಕೊಡ್ತಾ ಇಲ್ಲ, ಆ ಉರಿಯುವಂತ ಬಿಸಿನೂ ಕೊಡ್ತಾ ಇದ್ದಾನೆ ಅಲ್ವಾ. ಆ ಅಷ್ಟೊಂದು ಬಿಸಿ, ಅಷ್ಟೊಂದು ಶೆಕೆ, ಅಷ್ಟೊಂದು ಆ ಸೌರ ಮಾರುತಗಳು ಎಲ್ಲದನ್ನೂ ತಡ್ಕೊಂಡು ಚಂದ್ರ ಬೆಳ್ಳಗೆ ಹೊಳಿತಾ ಯಾವಾಗ್ಲೂ ನಗ್ತಾ ಇದ್ದಾನೆ ಅಲ್ವಾ. ಎಷ್ಟು ಸುಂದರವಾಗಿದ್ದಾನೆ. ನಮಗೆ ಆ ಸೌಂದರ್ಯ ಮಾತ್ರ ಕಾಣುತ್ತೆ, ಆನಂದವಾಗಿದ್ದಾನೆ ಅಂತ ಕಾಣುತ್ತೆ, ತಂಪಾಗಿದ್ದಾನೆ ಅಂತ ಕಾಣುತ್ತೆ. ಆದ್ರೆ ಆ ತಂಪಿನ ಹಿಂದೆ ಎಷ್ಟೊಂದು ಕಷ್ಟ ಇದೆಯಲ್ಲ, ಎಷ್ಟೊಂದು ಬಿಸಿ ಇದೆಯಲ್ಲ, ಆ ಸೂರ್ಯನನ್ನ ತಡ್ಕೊಳ್ಬೇಕಲ್ಲ ಅಲ್ವಾ ಸ್ನೇಹಿತರೆ. ನನ್ಗೊಂದ್ ಕ್ಷಣ ಅನ್ನಿಸ್ತು, ನಾವು ಈ ಚಂದ್ರನ್ ತರ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ನಮಗೂ ದಿನ ಬೆಳಗಾದ್ರೆ ಬೇರೆಯವರ ಬಿಸಿ, ಬೇರೆಯವರ ಕೂಗಾಟಗಳು, ಬೇರೆಯವರ ತಾಪತ್ರಯಗಳು, ಬೇರೆಯವರ ಬೈಗುಳಗಳು, ಬೇರೆಯವರ ಇರಿಟೇಷನ್ಗಳು ಹೊಡಿತಲೇ ಇರುತ್ತಲ್ಲ ಬಂದು. ಆದ್ರೆ ನಾವು ಈ ರೀತಿ ಬೇರೆಯವರ ಇರಿಟೇಷನ್ಗಳೆಲ್ಲ ನಮಗ್ ಹೊಡೆದಾಗ ನಾವು ಬರೀ ಆ ಚಂದ್ರನನ್ನ ನೆನೆಸ್ಕೊಂಡು ನಾವು ಚಂದ್ರನ್ ತರ ಸ್ಮೈಲ್ ಮಾಡ್ತಾ ಇದ್ಬಿಟ್ರೆ, ಇರಕ್ ಸಾಧ್ಯ ಆದ್ರೆ ಎಷ್ಟೊಂದ್ ಚೆನ್ನಾಗಿರುತ್ತಲ್ಲ. ಆದ್ರಿಂದ ಸ್ನೇಹಿತರೆ, ಮುಂದೆ ಮನ್ಸಿಗೆ ತುಂಬಾ ಬೇಜಾರಾದಾಗ ಚಂದ್ರನ ನೆನೆಸ್ಕೊಳ್ಳೋಣ ಅಲ್ವಾ. ಚಂದ್ರನ್ ನೆನೆಸ್ಕೊಂಡು ಆ ಕೆಟ್ಟದ್ ಯಾವ್ದಿದೆ ಅದನ್ನ ನಾವು ಹೀರ್ಕೊಂಡು ಬರೀ ಸಂತೋಷವನ್ನ ಮಾತ್ರ, ಸಮಾಧಾನವನ್ನು ಮಾತ್ರ ಬೇರೆಯವ್ರಿಗೆ ಹಂಚೋಕೆ ಪ್ರಯತ್ನ ಪಡೋಣ ಅಲ್ವಾ ಸ್ನೇಹಿತರೆ. Thank you so much for listening. Thank you.